ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಅಂತೂ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಕ್ಕಂತೀನಿ. ಮೊದಲು ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ಡೇ ಹೆಂಗೋಗುತ್ತೆ ಏನೋ ಅಂತೇಳಿ ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ನನ್ನ ಮಾರ್ನಿಂಗ್ ರುಟೀನ್ ಅಂತ ಗೊತ್ತಲ್ಲ ಹೆಣ್ಮಕ್ಳದ್ದು ಎಲ್ಲಿಂದ ಸ್ಟಾರ್ಟ್ ಆಗುತ್ತಾ ಅಂತೇಳಿ. ಸೊ ಆಬ್ವಿಯಸ್ಲಿ ಕಿಚನಿಂದನೇ ಸ್ಟಾರ್ಟ್ ಆಗುತ್ತಾ. ಸೊ ಮೊದಲಾದ್ರೆ ಹೊರಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಆನಂತರ ಕಿಚನಿಗೆ ಬರ್ತಿದ್ದೆ. ಈ ಆ್ಯಂಡ್ ಈಗ ಅನ್ವಿತನ ಎಲ್ಲ ಹೊರಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕ್ತಾಳೆ. ಸೊ ಅದ್ರ ಡಿಪಾರ್ಟ್ಮೆಂಟ್ ಈಗ ಅನ್ವಿತಾಗ ನಾನು ಕೊಟ್ಟೀನಿ. ಸೊ ಒಂದೊಂದು ಸಲ ನಾನು ಮಾಡಬೇಕಾಗಿರ್ತೈತಿ. ಒಮ್ಮೊಮ್ಮೆ ಆಕಿ ಬೇಜಾರು ಮಾಡ್ಕೊತಾಳೆ ಡೈಲಿ ಆಕಿನ ಅಂತಂದ್ರೆ. ಸೊ ಜಾಸ್ತಿ ಅಂತಂದ್ರೆ ಆಕಿನ ಮಾಡಿರ್ತಾಳೆ, ಯಾವಾಗಾರು ಒಮ್ಮೆ ಅಷ್ಟೇ ನಾ ಮಾಡಿರ್ತೀನಿ. ಎಸ್, ಈಗ ನೋಡಿರಿ ಫ್ರೆಂಡ್ಸ್, ಫಸ್ಟಿಗೆ ನಾನು ಇವಾಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಕೊಳಕಂತೀನಿ. ನಾನು ಬೆಳಗ್ಗೆ ಎದ್ದ ಕೂಡಲೇ ಮಾಡುವಂಥದ್ದೇ ಫಸ್ಟು ಬ್ರೇಕ್ಫಾಸ್ಟ್ ಮಾಡುವಂಥದ್ದು. ಒಂದೊಂದು ಟೈಮು ರೊಟ್ಟಿ ಅದು ಮಾಡಿರ್ತೀನಿ, ಪಲ್ಯ ಅದು ಮಾಡಿರ್ತೀನಿ. ಸೊ ಒಂದೊಂದು ದಿನ ಒಂದೊಂದು ರೀತಿಯಾಗಿರುತ್ತೆ ಅಂತಂದು ಹೇಳ್ಬೋದು. ಆ್ಯಂಡ್ ಇವತ್ತು ಬ್ರೇಕ್ಫಾಸ್ಟ್ ಬಂದು ಏನು ಮಾಡಕ್ಕಂತೀನಿ ಅಂತಂದ್ರೆ ತಾಲಿಪಟ್ಟು ಮಾಡಕ್ಕಂತೀನಿ ನೋಡಿರಿ. ಸುಮಾರು ದಿನಗಳಾಗಿತ್ತು ಅಂತಲೇ ಹೇಳ್ಬೋದು. ಒಟ್ಟು ಅಂದ್ರೆ ಒಟ್ಟು ತಾಲಿಪಟ್ಟ ಮಾಡಿರಲಿಲ್ಲ. ಮಕ್ಕಳನ್ನು ಕೇಳ್ತಿದ್ರು, ಮಮ್ಮಿ ಎಷ್ಟು ದಿನ ಆಯ್ತು ನೀನು ತಾಲಿಪಟ್ಟು ಮಾಡಿ ಅಂತಂದು. ದೀಪಾವಳಿ ಹಬ್ಬದ ಟೈಮ್ನಾಗ ಊರಿಗೆ ಹೋದಾಗೂ ಅಂತಿದ್ಲು ಅನ್ವಿತ ಊರಾಗ, ಮಮ್ಮಿ ನೀನು ಒಟ್ಟ ತಾಲಿಪಟ್ಟ ಮಾಡಿಲ್ಲ ನೀನು ಅಂಥೇಳಿ ಊರಾಗ ಅಕ್ಕ ಮಾಡಿರೋದು ನೋಡಿ. ಸೊ ಫೈನಲಿ ಹಸ್ಬೆಂಡ್ ಹೆಂಗಿದ್ರು ಸೌತೆಕಾಯಿ ತೊಗೊಂಬಂದಿದ್ರು. ಅದನ್ನು ನೋಡಿ ನೆನಪಾಯ್ತು, ಓಕೆ ನಾಳೆಗೆ ತಾಲಿಪಟ್ಟು ಮಾಡಿದ್ರಾಯ್ತು ಅಂತೆ. ಕ್ಯಾರೆಟ್ ಒಂದು ಇರಲಿಲ್ಲ, ಕೊತ್ತಂಬರಿ ಸೊಪ್ಪು ಇತ್ತು. ಸೊ ಓಕೆ ತೊಗೊಂಬಂದ್ಬಿಡ್ರಿ ಕ್ಯಾರೆಟ್ ಒಂದು, ನಾಳೆಗೆ ತಾಲಿಪಟ್ಟು ಮಾಡಿದ್ರಾಯ್ತು, ಮತ್ತು ಗೋಧಿ ಹಿಟ್ಟನ್ನು ಐತಿ ಅಂತೇಳಿ. ಸೊ ಮಾಡಿದ್ರಾಯ್ತು ಅಂತ ಮಾಡಕ್ಕಂತೀನಿ. ಹಂಗೆ ಆ್ಯಂಡ್ ಕ್ವಿಕ್ಕಾಗಿ ಹಂಗೆ ಶೇರ್ ಮಾಡ್ಕೊಳಕ್ಕಂತೀನಿ ನಿಮ್ಮ ಜೊತೆ ನಾನು ತಾಲಿಪಟ್ಟು ಯಾವ ರೀತಿಯಾಗಿ ಮಾಡ್ತೀನಿ ಅಂತೇಳಿ. ಒಂದೊಂದು ಸಲ ಒಂದೊಂದು ರೀತಿಯಾಗಿ ಮಾಡ್ತೀನಿ ಅಂತ ಹೇಳ್ಬೋದು. ಮನ್ಯಾಗ ಐಟಮ್ಸ್ ಎಲ್ಲ ಹೆಂಗಿರ್ತವಲ್ಲ, ಸೊ ಅದ್ರ ಮ್ಯಾಗ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ನಾನು ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ಏನಿಲ್ಲ. ಸೊ ನಾನು ಇವಾಗ ತಾಲಿಪಟ್ಟು ಮಾಡ್ಕೊಳಕ್ಕೆ ಎಲ್ಲಕ್ಕೆ ಮೊದಲು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಂಡೆ. ಆ್ಯಂಡ್ ನೆಕ್ಸ್ಟು ಹಿಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡೆ. ಹಿಟ್ಟು ಬಂದು ಮೂರು ಟೈಪ್ ಅಷ್ಟು ಹಾಕೀನಿ. ಗೋಧಿ ಹಿಟ್ಟು ಸ್ವಲ್ಪ, ಗೋಧಿ ಹಿಟ್ಟು ಸ್ವಲ್ಪ ಹೆಚ್ಚಿನ ಪ್ರಮಾಣ ತೊಗೊತೀನಿ. ಅದಕ್ಕಿಂತ ಒಂದು ಸ್ವಲ್ಪ ಒಂದು ಕಪ್ಪಷ್ಟು ಜೋಳದ ಹಿಟ್ಟು ತೊಗೊತೀನಿ, ಅರ್ಧ ಕಪ್ಪಷ್ಟು ರಾಗಿ ಹಿಟ್ಟು ತೊಗೊತೀನಿ. ರಾಗಿ ಹಿಟ್ಟು ಜಾಸ್ತಿ ಹಾಕಂಗಿಲ್ಲ ನಾನು, ಯಾಕಂದ್ರೆ ತಾಲಿಪಟ್ಟು ಕೆಂಪು ಕೆಂಪಗೆ ಆಗ್ತವೆ. ಸೊ ಹಾಗಾಗಿ ಮತ್ತದು ರಾಗಿ ತಾಲಿಪಟ್ಟು ಆಗಿಬಿಡ್ತೈತಿ. ಸೊ ಆ್ಯಂಡ್ ಇನ್ನೂ ಒಂದೊಂದು ಟೈಮು ಅಕ್ಕಿ ಹಿಟ್ಟು ಇತ್ತಂದ್ರೆ ಅಕ್ಕಿ ಹಿಟ್ಟು ಹಾಕಿರ್ತೀನಿ ಹಾಕಿರ್ತೀನಿ. ಯೂಶ್ವಲಿ ನಮ್ಮ ಮನೆಯೊಳಗೆ ಅಕ್ಕಿ ಹಿಟ್ಟು ಇರೋದು ಕಡಿಮೆ ಕಡಿಮೆ ಅಲ್ಲ, ನಮ್ಮ ಮನೆಯೊಳಗೆ ಅಕ್ಕಿ ಹಿಟ್ಟು ಇರೋದನ್ನ ಎಲ್ಲ ಏನಾದ್ರು ಚಕ್ಲಿ ಗಿಕ್ಲಿ ಹಿಂಗೆ ಏನಾದ್ರು ಮಾಡಕ್ಕಂಥೇಳಿ ಮಾಡಿಟ್ಕೊಂಡ್ರೆ ಅಷ್ಟು ಅಕ್ಕಿ ಹಿಟ್ಟು ಇರ್ತೈತೆ ನೋಡ್ರಿ. ಒಂದು ಸ್ವಲ್ಪ ಸ್ವಲ್ಪ ಐತಿ. ಅವಾಗ ಚಕ್ಲಿ ಮಾಡಿದ್ದೆ. ಸೊ ಯಾವಾಗ ನನಗೂ ಸರಿಯಾಗಿ ನೆನಪಿಲ್ಲ.
ಮೇ ಬಿ ತಂಗಿನ ಯಾವಾಗೋ ಮೀಟ್ ಮಾಡೋಕೆ ಅಂಥೇಳಿ ಯಾವಾಗೋ ಹೋಗಿದ್ದೆ. ಅವ್ರ ಹಸ್ಬೆಂಡ್ ಮತ್ತು ತಂಗಿ ಇರ್ತಾರಲ್ಲ, ಸೊ ಅಲ್ಲಿಗೆ ಹೋಗೋನ ಹೋಗುವಾಗೇನೋ ತಾಲಿಪಟ್ಟು ಮಾಡ್ಕೊಂಡು ಹೋದಂಗಿದ್ದೆ. ಸೊ ಅವಾಗ ಮಾಡಿಸಿಟ್ಕೊಂಡಕ್ಕೆ ಅದು ಸ್ವಲ್ಪ ಐತೆ ನೋಡ್ರಿ, ಅದು ಅಷ್ಟೇ ಐತಿ. ಸೊ ಯೂಸ್ ಮಾಡೇ ಇಲ್ಲ. ಎಲ್ಲ ಹಿಟ್ಟೆಲ್ಲ ನಾದ್ಕೊಂಡಿಂದ ಹಿಕ್ಕಟ್ಟು ನೆನಪಾಯ್ತು, ಅಯ್ಯೋ ಸ್ವಲ್ಪ ಅಕ್ಕಿ ಹಿಟ್ಟಿತ್ತಲ್ಲ ಇದ್ರಾಗ ಹಾಕ್ಬೇಕಿತ್ತು ಅಂತೇಳಿ. ಸೊ ಅದೇನು ಅಕ್ಕಿ ಹಿಟ್ಟೇನೋ ಹುಳ ಏನು ಬೀಳಂಗಿಲ್ಲ ಅದಕ್ಕೆ. ಸೊ ಗೋಧಿ ಹಿಟ್ಟಿಗೆ, ರಾಗಿ ಹಿಟ್ಟಿಗೆ, ಜೋಳದ ಹಿಟ್ಟಿಗೆಲ್ಲ ಹುಳ ಬೀಳ್ತೈತಿ. ಸೊ ಈ ಮೂರು ಟೈಪ್ ಹಿಟ್ಟನ್ನ ತೊಗೊಂಡಿನಿ, ಎಲ್ಲ ಕ್ಲೀನ್ ಮಾಡಿ ಜರಡಿ ಹಿಡಿದು ತೊಗೊಂಡಿನಿ ನೋಡ್ರಿ. ನೆಕ್ಸ್ಟ್ ಅದಕ್ಕೆ ತುರಿದಿಟ್ಕೊಂಡಿರುವಂಥ ಕ್ಯಾರೆಟು, ತುರಿದಿಟ್ಕೊಂಡಿರುವಂತಹ ಸೌತೆಕಾಯಿ ಆ್ಯಂಡು ಹಸಿಮೆಣ್ಸಿನ್ಕಾಯಿ ನಾನು ರುಬ್ಬಿನ ಹಾಕಿರ್ತೀನಿ. ಸೊ ಅದ್ರೊಳಗೆ ಟೊಮೊಟೊನ ಹಾಕೀನಿ. ಸೊ ಬೇಕಿದ್ರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಬಿಡ್ಬೋದು. ಟೊಮೊಟೊನ ಹಾಕಿದ್ರೆ ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ತಾಲಿಪಟ್ಟಿಗೆ ಅಂತೇಳಿ ಹಾಕಿನ. ಅದ್ರ ಜೊತೆಗೆ ಅಜ್ವಾನ ಮತ್ತು ಜೀರಿಗೆ, ಕೊತ್ತಂಬರಿ ಸೊಪ್ಪು ಇದ್ರೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಬೋ ಸೊ ಇದೆಲ್ಲ ಹಾಕಿನೂ ಮಾಡ್ಕೋಬೋದು. ಸೊ ಇದಿಷ್ಟನ್ನು ಹಾಕಿ ರುಬ್ಕೊಂಡು ನಾದ್ಕೊತೀನಿ ನೋಡ್ರಿ ಹಿಟ್ಟಿಗೆ ಹಾಕಿ. ಸೊ ಅವಾಗಿನ್ನೂ ತಾಲಿಪಟ್ಟು ಟೇಸ್ಟಾಗಿ ಆಗ್ತಾವೆ ಅಂತಂದು ಹೇಳ್ಬೋದು. ಯಾಕಂದ್ರೆ ಹಸಿಮೆಣ್ಸಿನ್ಕಾಯ್ದು ಕಟ್ ಮಾಡಿ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ತಾಲಿಪಟ್ಟು ಹರಿತಾವೆ ನೋಡ್ರಿ. ಸೊ ಹಿಂಗೆ ಲಟ್ಟಿಸ್ತೀವಲ್ಲ, ಲಟ್ಟಿಸ್ಬೇಕಾದ್ರೆ ಹೋಲ್ ಹೋಲ್ ಬೀಳ್ತಾವೆ ಅಲ್ಲಲ್ಲೇ ತಾಲಿಪಟ್ಟು ಮ್ಯಾಗ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತೀನಿ. ಆ್ಯಂಡ್ ಒಂದು ನಾಲ್ಕೈದು ಉಳ್ಳಾಗಡ್ಡಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಒಂದು ಖಾಲಿ ಆಗಿತ್ತು, ಖಾಲಿ ಆಗಿತ್ತು ಅಂತಂದ್ರೆ ಬಾಕ್ಸ್ ಒಳಗೆ ಖಾಲಿ ಆಗಿತ್ತು. ಸೊ ಕೆಳಗೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದ್ರಾಗಿಂದು ಹಸ್ಬೆಂಡ್ ಪ್ಯಾಕೆಟ್ ಕಟ್ ಮಾಡಿ ಉಪ್ಪಿನ ಡಬ್ಬಿಗೆ ಹಾಕಿದ್ರು ನೋಡಿರಿ ಉಪ್ಪು. ಪುಡಿ ಉಪ್ಪು ಸ್ವಲ್ಪ ಸಣ್ಣ ಡಬ್ಬಿ ಒಳಗೆ ಇಟ್ಕೊಂಡಿರ್ತೀನಿ. ಹಿಂಗೆ ಅಡುಗೆಗೆ ಅದು ರುಚಿ ಅದು ಕಡಿಮೆ ಆದಾಗ ನಾನು ಅನ್ನಕ್ಕೆ ಅದು ಉಪ್ಪು ಹಾಕಂಗಿಲ್ಲ. ಸೊ ಅನ್ನ ಸಾರು ಅದು ಉಣ್ಬೇಕಾದ್ರೆ ಮ್ಯಾಗ ರುಚಿ ಹಾಕ್ಕೊಂಡು ಉಣ್ತೇವೆ ನೋಡಿರಿ. ಸೊ ರುಚಿ ಅಂದ್ಕೂಡಲೇ ನೆನಪಾಯಿತು, ಅನ್ನಕ್ಕೆ ಯಾಕೆ ಉಪ್ಪು ಹಾಕಲ್ಲ ಅಂತಂದ್ರೆ ಮನೆಗೆ ಯಾವ್ದಾದ್ರು ಒಂದೆರಡು ಐಟಮ್ ಆದರೂ ಉಪ್ಪು ಹಾಕ್ಲಾರ್ದ ಅಡುಗೆ ಮಾಡ್ಬೇಕಂತ ನೋಡ್ರಿ. ಸೊ ನಾನು ರೊಟ್ಟಿಗೂ ಉಪ್ಪು ಹಾಕಿ ರೊಟ್ಟಿ ಮಾಡಂಗಿಲ್ಲ. ಒಬ್ಬೊಬ್ಬರು ರೊಟ್ಟಿಗೆ ಉಪ್ಪು ಹಾಕಿ ರೊಟ್ಟಿ ಮಾಡ್ತಾರೆ. ಆ್ಯಂಡ್ ಚಪಾತಿಗೂ ಉಪ್ಪು ಹಾಕಿ ಚಪಾತಿ ಮಾಡ್ತಾರೆ. ನಾನು ಚಪಾತಿನ ಹಂಗೆ ಮಾಡ್ತೀನಿ. ಯಾಕಂದ್ರೆ ಅದು ಚಪಾತಿನ ಅದು ಗೋಧಿ ಅಡುಗೆ ಆಗ್ತೈತಿ, ಉಪ್ಪು ಹೀಟು, ಸೊ ಎರಡು ಹೀಟಲ್ಲ. ಸೊ ಹಾಗಾಗಿ ನಾನು ಉಪ್ಪು ಹಾಕಂಗಿಲ್ಲ. ಮತ್ತು ಓವರ್ ಹೀಟ್ ಆಗುತ್ತೆ. ನಮ್ಮ ಮೊದ್ಲು ನಮ್ಮ ಮನೆಯೊಳಗೆಲ್ಲರೂ ಹೀಟ್ ಬಾಡಿ ಇರದೀವಿ ಅಂತಂದು ಚಪಾತಿ ಒಂದು ಅದಕ್ಕೊಂದು ಉಪ್ಪು ಹಾಕಂಗಿಲ್ಲ. ಪೂರಿ ಮಾಡಿದ್ರೂ ಉಪ್ಪು ಹಾಕಂಗಿಲ್ಲ ನಾನು. ಮತ್ತು ಅನ್ನಕ್ಕೊಂದು ಹಾಕಲ್ಲ ನೋಡಿರಿ. ಅನ್ನಕ್ಕೆ ಸುಮಾರು ಅನ್ವಿತನ ಭಾಳ ಸಣ್ಣಕ್ಕಿದ್ಲು. ಸೊ ಅವಾಗಿಂದನೂ ಉಪ್ಪು ಹಾಕೋದು ಬಿಟ್ಟಿನ ಅಂತಂದು ಹೇಳ್ಬೋದು. ಯಾಕಂದ್ರೆ ಅವಾಗ ಭಾಳ ಅಂದ್ರೆ ಭಾಳ ಎಲ್ಲ ಬಟ್ಟೆಗಳೆಲ್ಲ ಸ್ಟಿಚ್ ಮಾಡ್ತಿದ್ದೆ. ಸೊ ಕುಂತಲ್ಲೇ ಕುಂತು ಹಿಂಗೆ ಕಾಲು ಜೋತ್ ಬಿಟ್ಕೊಂಡು ಮಷಿನ್ ತುಳಿತೀವಲ್ಲ, ಸೊ ಅದರಿಂದ ಸ್ವಲ್ಪ ಕಾಲೆಲ್ಲ ಸ್ವೆಲ್ಲಿಂಗ್ ಬಂದಂಗೆ ಆಗ್ತಿದ್ವು. ಸೊ ಹಾಗಾಗಿ ಅವಾಗಿಂದ ಬಿಟ್ಟೆ. ಅವಾಗ ಕಾಲೆಲ್ಲ ಸ್ವೆಲ್ಲಿಂಗ್ ಬರೋದು ಕಡಿಮೆ ಆಯ್ತು ನೋಡ್ರಿ. ಆ್ಯಂಡ್ ಹಿಂಗೆ ಊರ್ಗದು ಹೋಗ್ಬೇಕಾದ್ರೆ ಟ್ರಾವೆಲ್ ಮಾಡ್ತೀವಲ್ಲ ಬಸ್ ಒಳಗೆ, ಸೊ ಅಲ್ಲಿನೂ ನಾಲ್ಕೈದು ಅವರ್ ಒಂದೇ ಕಡೆ ಕುಂತಲ್ಲೇ ಕುಂತು ಜರ್ನಿ ಮಾಡಿದಾಗ ಸೊ ಅವಾಗೂ ಸ್ವೆಲ್ಲಿಂಗ್ ಬಂದಂಗೆ ಆಕ್ಕಿತ್ತು. ಸೊ ಉಪ್ಪು ಇಷ್ಟಕ್ಕೂ ಉಪ್ಪು ಹಾಕೋದು ಬಿಟ್ಟಾಗ ಸ್ವಲ್ಪ ಈಗೇನು ಬರೋದಿಲ್ಲ ನೋಡ್ರಿ, ಕಾಲೆಲ್ಲ ಏನು ಸ್ವೆಲ್ಲಿಂಗ್ ಬರಂಗಿಲ್ಲ. ನೋಡಿದ್ರೆ ಮ್ಯಾಗಿಂದ ಮ್ಯಾಗ ಟ್ರಾವೆಲ್ ಮಾಡೀನಿ ಈ ಟೂ ಮಂತ್ಸ್ ಒಳಗೆ, ಹತ್ತು ದಿನಕ್ಕೆ ಹದಿನೈದು ದಿನಕ್ಕೆ ಹೊಳಮಳ ಊರಿಗೆ ಅಂತಂದು. ಸೊ ನೀವು ನೋಡಿರ್ಬೋದು, ನೀವು ನೋಡಿದವರೆಲ್ಲರೂ ಎಷ್ಟು ಊರಿಗೆ ಹೊಕ್ಕಿರಕ್ಕ, ಇಷ್ಟು ಸಲ ಯಾಕೆ ಹೊಕ್ಕಿರ ಅಂತಂದು ಕೇಳಿರಿ. ಸೊ ಅಷ್ಟು ಹೋಗ್ತಾ ಬರ್ತಾ ನಾಲ್ಕೈದು ಆರು ಅವರ್ ಜರ್ನಿ ಆಗಿಬಿಡ್ತೈತಿ. ಸೊ ಅದು ಹಾಗೇನು ಟ್ರಾವೆಲ್ ಮಾಡುವಾಗ ಕಾಲೆಲ್ಲ ಸ್ವೆಲ್ಲಿಂಗ್ ಬಂದಿಲ್ಲ ನೋಡ್ರಿ. ಸೊ ನಿಮಗೂ ಹಿಂಗೇನಾದರೂ ಕಾಲೆಲ್ಲ ಸ್ವೆಲ್ಲಿಂಗ್ ಬರ್ತಿತ್ತು ಅಂತಂದ್ರೆ ನೀವು ಹಿಂಗೆ ಮಾಡಿ ನೋಡ್ರಿ. ಅನ್ನಕ್ಕೆ ಉಪ್ಪು ಹಾಕಬೇಡ್ರಿ, ಮೇಲೆ ಪುಡಿ ಉಪ್ಪು ಇದ್ದಿರ್ತೈತಿ, ಸ್ವಲ್ಪ ಮೇಲೆ ಉದುರ್ಸ್ಕೊಂಡು ತಿಂದ್ರೂ ಆಗ್ತೈತಿ. ಮತ್ತು ರೊಟ್ಟಿ ಚಪಾತಿಗೆ ಸೊ ಅದು ಉಪ್ಪು ಹಾಕ್ಲಾರ್ದ ಹಂಗೆ ಮಾಡಿರಿ. ಸೊ ಅವಾಗ ಅದು ಇದೆಲ್ಲ ಪ್ರಾಬ್ಲಮ್ಸ್ ಕಡಿಮೆ ಆಗ್ತೈತಿ ಅಂತ ಹೇಳ್ಬೋದು. ಯೂಶ್ವಲಿ ಟೈಲರಿಂಗ್ ಕ್ಲಾಸು ಮತ್ತು ಬಸ್ ಡ್ರೈವರ್ಗಳು, ಸೊ ಇಂಥವ್ರಿಗೆ ಸ್ವಲ್ಪ ಕುಂತಲ್ಲೇ ಕುಂತಿರ್ತಾರಲ್ಲ, ಸೊ ಅವ್ರಿಗೆ ಕಾಲೆಲ್ಲ ಸ್ವೆಲ್ಲಿಂಗ್ ಬರ್ತಿರ್ತೈತಿ, ಬಾವು ಬಂದಂಗೆ ಆಗ್ತಿರ್ತಾವೆ ಕಾಲುಗಳು. ಸೊ ಅದು ಬಿ ಪಿ ಇದ್ರೆ ಕಾಲು ಹಿಂಗೆ ಬಾವು ಬರ್ತಾ, ಉಪ್ಪು ಜಾಸ್ತಿ ತಿಂದ್ರೆ, ಉಪ್ಪಿನಕಾಯಿ ತಿಂದ್ರೆ ಬರುತ್ತಾ ಅಂತಂದು ಹೇಳ್ತಿರ್ತಾರೆ. ಸೊ ನನಗಂತೂ ಅವಾಗ ಇಂದ ಹಾಗೇನು ಈ ಪ್ರಾಬ್ಲಮ್ ಇಲ್ಲ ನೋಡ್ರಿ, ಕಡಿಮೆ ಆಗೈತಿ.
ಕಲಿ ಬರ್ತದ ಸ್ವೆಟರ್ ಹಾಕೋ. ಇದು ಥಂಡಿ ಐತಿ, ಮಾಯಿಶ್ಚರೈಸರ್ ಹಚ್ಚು.
ಹ್ಮ್
ಅನ್ವಿತಾ ಅದ ಅನ್ನಕ್ಕೆ
ಇವತ್ತು ಥಂಡಿ ಇಲ್ಲ.
ಹ್ಮ್ ಅನ್ವಿತಾ ಹೇಳ.
ಇನ್ನೊಂದು ಪ್ಲೇಟ್ನಾಗ ತಗೋಬೇಕು. ನೀನ್ ಎಲ್ಲಿ ಇಟ್ಟಿದನ್ನ ಸ್ವಲ್ಪ. ಹ್ಮ್ ಹ್ಮ್ ಫುಲ್ ದಂಡೆ ಮಟ್ಟ ಸೌರ ಅದು. ಮತ್ತೆ ಇನ್ನೊಂದು ತಲೆ ಪಟ್ಟಿಗೆ ಹತ್ತಬಾರ್ದು ಕೆಳಗ, ಇನ್ನೊಂದು ಪ್ಲೇಟ್ ತಗೊಂಡ್ ಹಚ್ಚಬೇಕು.
ಎಲ್ಲ ಹತ್ತಿಲ್ಲ.
ಹ್ಮ್ ಅಷ್ಟ ಮಾಡಿ ಚಾಯ್ ಕೊಡ. ಹ್ಮ್ ಓಕೆ, ಡನ್. ಅರಿವಿನ ಟಿಫಿನ್ ಬಾಕ್ಸ್ ರೆಡಿ ಆಯ್ತು. ಅರವಿಂದ್, ನಿನ್ ಫೇವ್ರೇಟ್. ಹ್ಮ್ ತೋರಪ್ಪ, ಲಂಚ್ ಬ್ಯಾಗ್ನ ಇಟ್ಕೋ, ಲಂಚ್ ಬ್ಯಾಗ್ನ ಇಟ್ಕೋ.
ಬ್ಯಾಗ್ ಬ್ಯಾಗ್ ಲಂಚ್ ಬ್ಯಾಗ್ ಯಾವ್ದು ಇದ್ರಾಗ?
ಬಾಟಲ್ ಇರಲ್ಲ ನೋಡ, ಅದ ಅರವಿಂದ.
ಯಾವ್ದ್ರಾಗ ನಡಿ.
ಪಪ್ಪ
ಪಪ್ಪ ಅರವಿಂದ್ ಕೆಳಗೆ ಕಳ್ಸಕ್ ಹೋಗ್ಯಾನಲ್ಲ.
ಇವತ್ತು ಪಪ್ಪ ಹೋಗ್ಯಾನ.
ಹ್ಮ್ ಬಂತ ಅಡ್ಗೆ ಮಾಡಕತ್ತೀನಲ್ಲ ಇಲ್ಲಿ.
ತಾಲಿಪಟ್ಟಿ ಮಾಡಾಕತ್ತಿ?
ಹ್ಮ್ ತಲೆ ಪಟ್ಟಿ ಮಾಡಕತ್ತೀನಿ.
ಇದ್ರಾಗ ಯಾಕೆ ಮಾಡಾಕತ್ತಿ?
ಮತ್ ಇದ್ರಾಗನ ಮಾಡ್ತೀನಲ್ಲ.
ಇದ್ರಾಗ
ಹ್ಮ್
ನೀ ಮೊದಲು ದೋಸಾ ಹಂಚೊಳಗ್ ಮಾಡ್ತಿದ್ದಿಲ್ಲ.
ಇದ್ರಾಗನ ಚಲೋ ಬರ್ತಾವ, ಇದ್ರಾಗನ ಮಾಡ್ತೀನಿ ನೋಡ್ ರೊಟ್ಟಿ ಹಂಚ್ನಾಗ. ಹಾಸಿಗೆ ಮಡ್ಚಿದಿ?
ಇಲ್ಲ.
ಹೋ, ರೆಡಿ ಆಗೋಗ್ ನೀನು, ಸ್ಕೂಲಿಗೆ ಟೈಮ್ ಆಗುತ್ತ.
ಮತ್ತ ಅರವಿಂದ್ ಕಳಸ್ ಬಂದು ಪಪ್ಪ.
ಎಸ್ ಫ್ರೆಂಡ್ಸ್ ನೋಡ್ರಿ, ಅರವಿಂದ್ ಸ್ಕೂಲ್ಗೆ ಹೋದ. ಅವ್ನ ಸ್ಕೂಲಿಗೆ ಕಳ್ಸೋರಾಗ ನನಗಂತೂ ಸಾಕಾಗ್ಬಿಟ್ಟಿರ್ತೈತಿ. ಒಂದು ದೊಡ್ಡ ತಲೆ ಮೇಲೆ ಹೊರೆ ಇದ್ದಂಗೆ ಅನ್ಸಿರ್ತೈತೆ ನೋಡ್ರಿ. ಅವ ಸ್ಕೂಲ್ಗೆ ಹೋದ್ನ ಅಂತಂದ್ರೆ ತಲೆ ಮೇಗಿರೋ ಒಂದು ದೊಡ್ಡ ಹೊರೆ ಕೆಳಗೆ ಇಳ್ದ ರೀತಿ ಫೀಲ್ ಆಗುತ್ತೆ. ಸೊ ಅಷ್ಟು ಗಡಿಬಿಡಿ ಗಡಿಬಿಡಿ ಅಂತ ಅನಿಸ್ತೈತಿ. ಬಡ ಬಡ ಮಾಡ್ಕೋಬೇಕು ಎದ್ದಿಂದ, ಒಂದು ನಿಮಿಷನೂ ರೆಸ್ಟ್ ಮಾಡಂಗಿಲ್ಲ. ನಾನು ಮತ್ತು ಹಸ್ಬೆಂಡು ಮುಂಜಾನೆದ್ದು ಅವನೊಬ್ಬನ ರೆಡಿ ಮಾಡೋಕನ ಅವ್ನ ಬೆನ್ನು ಹತ್ತಿ ಬಿಟ್ಟಿರ್ತೀವಿ. ಸೊ ನಾನಂತೂ ಅಡುಗೆ ಮಾಡ್ತಿರ್ತೀನಿ. ಸೊ ಅವ್ನ ಲಂಚ್ ಬಾಕ್ಸ್ ರೆಡಿ ಮಾಡೋದಾಗಿರ್ಬೋದು, ಅವ್ಗೆ ಊಟ ತಿನ್ನಿಸೋದಾಗಿರ್ಬೋದು. ಸೊ ಈ ರೀತಿ ಹಸ್ಬೆಂಡ್ ಅವನ್ನ ಎಬ್ಸೋದು, ಅವ್ಗೆ ನೀರು ಕುಡಿಸೋದು, ಅವನ್ನ ಸ್ನಾನ ಮಾಡಿಸೋದು, ಅವನ ಯೂನಿಫಾರ್ಮು ಮತ್ತು ಶೂಸು ಸೊ ಇದೆಲ್ಲ ಹಾಕೋದು, ಸ್ವೆಟ್ರು ಕ್ಯಾಪ್ ಇದೆಲ್ಲ ಹಾಕೋದು ಸೊ ಹಸ್ಬೆಂಡ್ ಮಾಡ್ತಿರ್ತಾರೆ. ಸೊ ಹೆಂಗೋ ಮಾಡಿ ಒಟ್ಟು ಒಂದು ತಾಸೊಳಗೆ ಅವನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸಿರ್ತೀವಿ. ಅವ್ನು ಕಳ್ಸಿಂದ ಒಂದು ರಿಲ್ಯಾಕ್ಸ್ ಫೀಲ್ ಸಿಗುತ್ತೆ ನೋಡ್ರಿ. ಇನ್ನು ಅವ್ನು ಕಳ್ಸಿಂದ ಮತ್ತು ಹಸ್ಬೆಂಡ್ಗೆಲ್ಲ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಬೇಕು. ಸೊ ಒಂದೊಂದು ರೀತಿ ಒಂದೊಂದು ಥರ ಇರ್ತಂತಂದು ಹೇಳ್ಬೋದು. ಅವ್ರು ಒಂದೊಂದು ದಿನ ಒಂದೊಂದು ದಿನ ಲಂಚ್ ತೊಗೊಂಡೋಕ್ಕಾರ, ಒಂದೊಂದು ದಿನ ತೊಗೊಂಡು ಹೋಗಂಗಿಲ್ಲ. ಲಂಚ್ ಏನಾರು ತೊಗೊಂಡೋಕ್ಕಾರ ಅಂತಂದ್ರೆ ಅವ್ರಿಗೆ ರೊಟ್ಟಿನ ಬೇಕು. ಸೊ ರೊಟ್ಟಿ ಪಲ್ಯ ರೆಡಿ ಆಗಬೇಕು ನೋಡ್ರಿ. ಸೊ ಅವತ್ತಂತೂ ಮಾರ್ನಿಂಗ್ ಬ್ರೇಕ್ಫಾಸ್ಟು ಸಿಂಪಲಾಗಿ ಮಾಡಿರ್ತೀನಿ ರೈಸ್ ಐಟಮ್ ಒಳಗೆ. ಆ್ಯಂಡ್ ಲಂಚ್ ಅದೇನೋ ತೊಗೊಂಡೋಗಂಗಿಲ್ಲ ಅಂತಂದ್ರೆ ಸೊ ಈ ರೀತಿ ಬ್ರೇಕ್ಫಾಸ್ಟ್ ಅದು ಮಾಡ್ಕೊತೀನಿ ನೋಡಿರಿ. ಇವತ್ತಂತೂ ಅವ್ರದ್ದು ಹಾಲಿಡೇ ಐತಿ, ವೀಕ್ಲಿ ಆಫು. ಸೊ ಹಾಗಾಗಿ ಮನ್ಯಾಗ ಅದಾರ. ಸೊ ಇದು ಇವತ್ತು ಬ್ರೇಕ್ಫಾಸ್ಟ್ ಮಾಡಿದ್ರೆ ಅಥವಾ ತಾಲಿಪಟ್ಟು ಅಂತೆ ಮಾಡಾಕಂತೀನಿ. ಸೊ ನೋಡಿದ್ರಲ್ಲ ಏನೇನು ಐಟಮ್ ಎಲ್ಲ ಹಾಕಿದ್ದೆ ಅಂತೇಳಿ. ಸೊ ಚೆನ್ನಾಗಿ ನಾದ್ಕೊಂಡು ಒಂದು ಹತ್ತು ನಿಮಿಷ ಆದರೂ ನೆನೆಯಕ್ಕೆ ಬಿಡಬೇಕು. ಸೊ ಇವತ್ತೇ ನೆನೆಯಕ್ಕೇನು ಬಿಡಲಿಲ್ಲ, ಹಂಗೆ ನಾದ್ಕೊಂಡು ಹಂಗೆ ಮಾಡ್ಕೊಂಡ್ಬಿಟ್ಟೆ ತಾಲಿಪಟ್ಟು. ಸಖತ್ತಾಗಿ ಬರಕಂತ ಅಂತಂದು ಹೇಳ್ಬೋದು. ತಾಲಿಪಟ್ಟು ಅಂತೂ ಅಷ್ಟು ಟೇಸ್ಟೂ ಆಗಿದ್ದು. ಸೊ ನಾನಂತೂ ಈ ರೀತಿಯಾಗಿ ಮಾಡ್ತೀನಿ ನೋಡಿರಿ ತಾಲಿಪಟ್ಟು. ಸೊ ಒಂದೊಂದು ಸಲ ಹಿಂಗೆ ಮಾಡ್ತೀನಿ ಅಂತಂದು ಹೇಳಂಗಿಲ್ಲ, ಅದ ಹೇಳಿದ್ನೆಲ್ಲ. ಸೊ ಮನ್ಯಾಗ ಐಟಮ್ ಹೆಂಗಿರ್ತಲ್ಲ ಸೊ ಅದ್ರ ಮ್ಯಾಗ ಮಾಡ್ತೀನಿ ನೋಡಿರಿ.
ಹೆಸರಿಟ್ಟು ಒಂದಿಷ್ಟು ಹಾಕ್ಬೇಕಾಗಿತ್ತು.
ಹೆಸರಿಟ್ಟಿಲ್ಲ,
ಹೆಸರಿಟ್ಟರೆ ಹೆಸರು ಕಾಳದಾವಿಲ್ಲ, ಮಿಕ್ಸರ್ಗೆ ಹಾಕಿ ಹಾಕ್ಬೇಕಿಲ್ಲ ಒಂದು
ಹೆಸರು ಕಾಳು ಹಾಕಿರ ಮಿಕ್ಸರ್ ಹಾಕಿ ಸಣ್ಣ ಆಗುಲ್ಲ ಬಂದಿತ್ತು.
ಸಣ್ಣ ಹುಲ್ನ ಅಂದ್ರೆ ಸ್ವಲ್ಪ ಹಾಕ್ಬೇಕು, ಒಂದು ನೂರು ಗ್ರಾಮ್ನಷ್ಟು
ನಾ ಹೆಸರು ಬೇಳೆ ಅವನ್ನೆಲ್ಲ ಮಿಕ್ಸರ್ ಹಾಕಿಲ್ಲ ಮಮ್ಮಿ, ಹಿಂಗ ಅಕ್ಕವೆಲ್ಲ ಯಾರಿಗೂ ಗೊತ್ತು
ಹಾಕಾವು.
ನೋಡೋಣ. ರಾಗಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಈ ಮೂರ ಹಾಕಿನಿ.
ಹ್ಮ್ ಹ್ಮ್
ಮನ್ಯಾಗ ಯಾವ ಹಿಟ್ಟು ಇರ್ತದ ಒಟ್ಟ ಆ ಹಿಟ್ಟು ಹಾಕಿ ಮಾಡ್ಬಿಡ್ತೀನಿ.
ಹ್ಮ್ ಹ್ಮ್
ಇದ್ದಿದ್ರ ಒಟ್ಟು ಮಾಡ್ಬಿಡು, ಇಲ್ಲದ ಎಲ್ಲಿ ಮತ್ತೆಲ್ಲಿ ತರ್ಸ್ಕೊಂಡ್ ಏನ್ ಮಾಡೋದು ಅಂತ.
ಹ್ಮ್
ಹೂ ಚಲೋ ಆಗಿರ್ತಾವಿಲ್ಲ.
ಚಲೋ ಇರ್ತಾವು.
ಹ್ಮ್ ಮತ್ತ
ಅಂದ್ರೆ ಯಾ ಎರಡ ಥರ ಹಿಟ್ಟಾಗತ್ತಲ್ಲ, ಇನ್ನೊಂದು ಯಾವ್ದು ಹಾಕಿ ಜೋಳ ಕಡ್ಲಿ ಹಿಟ್ಟು ಕಡ್ಲಿ ಹಿಟ್ಟು ಹೆಸರಿಟ್ಟು ಒಂದಿಟ್ಟು ಹಾಕ್ತಾರೆ.
ಎರಡು ಮೂರ್ ತರ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಕಡ್ಲಿ ಹಿಟ್ಟು ಒಮ್ಮೊಮ್ಮೆ ಬಜ್ಜಿ ಮಾಡಕಂತ ತರ್ಸಿರ್ತದಲ್ಲ, ಅವಾಗ ಇತ್ತಂದ್ರ ಹಾಕಿರ್ತೀನಿ, ಇಲ್ಲಾಂದ್ರ ಒಟ್ಟ ಯಾವ್ದಿರ್ತೈತೆ ಅದನ್ನ ಮಾಡ್ತೀನಿ ಅಷ್ಟ.
ಹ್ಮ್ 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 ಹ್ಮ್
ಇಲ್ಲ ಅಂತ ತರೇಶ್ ಎಲ್ಲ ಮಾಡಂಗಿಲ್ಲ.
ಮಮ್ಮಿ, ಊರ್ ಒಳಗ
ಹ್ಮ್ ಹ್ಮ್ ಊರೊಳಗುನು ಹಂಗ ಮತ್ತ ಯಾವ
ಊರ್ ಒಳಗ
ಹ್ಮ್
ಇಲ್ಲ,
ಇರ್ತೈತಿ ಏನ್ ಇರ್ತದ ಅದನ್ನ ಹಾಕಿ ಮಾಡಿ ಎದ್ ಬಿಟ್ರ ಬಾಳ ಎಷ್ಟ್ ಉಳ್ಳಾಗಡ್ಡೆ ಹಾಕ್ತಿವಿ ಅಷ್ಟು ರುಚಿ ಆಕೈತಿ.
ಹಂಗ.
ಹ್ಮ್
ನಾಲ್ಕು ಉಳ್ಳಾಗಡ್ಡೆ ಹೆಸರಾಗ ಕಣ್ಣಾಗ ದಳ ದಳ ನೀರ್ ಬಂದಾವ ಹೆಸರಾಗ ಸಾಕಾಗ್ತದ.
ಹ್ಮ್ ಹೌದು.
ಅಷ್ಟ್ ಕಾಕದವು ಉಳ್ಳಾಗಡ್ಡಿ ಊರನ್ನು.
ಹ್ಮ್
ಇನ್ನು ಪೂರಾ ಒಣಗಿದ್ದಂಗಿಲ್ಲ.
ಹೌದು, ಒಣ ಬೇಸಾಯ ಇದ್ದವಲ್ಲ ಅವು, ಅದಕ್ಕೆ ಕಾಕ್ ಭಾಳ ಇರ್ತಾವ.
ಹ್ಮ್
ನೀರ ನೀರಾವರಿ ಆದ್ರೆ ಕಾಕ್ ಕಮ್ಮಿ ಬರ್ತದ.
ಹ್ಮ್ ಹ್ಮ್ ಹಾಕಿದ್ದು
ಹ್ಮ್
ಬಾಳಷ್ಟು ಉಳ್ಳಾಗಡ್ಡೆ ಹೆಚ್ಚಕ್ ಆಗೋಲ್ಲ ಅಷ್ಟ್ ಹಾಕಿದ್ದು ಅಂದ್ರ.
ಓ, ಏನ?
ನೋಡಿ ಫ್ರೆಂಡ್ಸ್, ನಮ್ ಕನ್ನಡಿ.
ಕನ್ನಡಿ ಕನ್ನಡಿ ನಿನ್ನ ವಿಡಿಯೋ ಮಾಡಿದ್ದಾಳ ನಿಮ್ಮ ಮಮ್ಮಿ ರಾತ್ರಿ. ಹೊಸದ ತಂದೋತನ? ಯಾರು ತಂದ್ರ?
ನೀ ತಂದಿ.
ಹ್ಮ್ ಹ್ಮ್ ರಾತ್ರಿ ಹೋಯ್ತ ಅಂದದ.
ನಂಗೆ ಭಾಳ ಇಷ್ಟ. ಇಲ್ಲ, ಪ್ರೇಮ್ ಡಿಸೈನ್
ಹ್ಮ್ ಹ್ಮ್ ಹ್ಮ್
ಹಿಂದ ಹಿಂಗ ಕ್ಲೋಸ್ ಮಾಡಿ ಇಲ್ಲ ತಕೊಂಡ್ ಕುಂದ್ ಈ ಚೇರ್ ಹಿಡ್ಕೊಂಡ್ ಬಾಚ್ಕೊಂಬ.
ಹ್ಮ್ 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 ಆಯ್ತಾ, ಬಡ ಬಡ ಮಾಡ್ಸು.
ಎಸ್ ಫ್ರೆಂಡ್ಸ್, ಅನ್ವಿತನೇ ಎದ್ದು ಹಾಸಿಗೆ ಮಡ್ಚಿ ಹೊರಗೆ ರಂಗೋಲಿ ಹಾಕಿ, ಸೊ ಆಕಿನ ಈಗ ಕಸದ್ದು ಗುಡ್ಸಕ್ಕಂತಾಳ. ನಂದು ಈಗ ತಾಲಿಪಟ್ಟದು ಮಾಡೋದು ಮುಗೀತು ನೋಡ್ರಿ. ಸೊ ನೋಡ್ತಾ ಇರ್ಬೋದು. ಇದ್ರ ಜೊತೆಗೆ ಚಟ್ನಿ ಅದು ಏನು ಮಾಡೋಕೆ ಹೋಗ್ಲಿಲ್ಲ ನೋಡ್ರಿ. ಟೊಮೆಟೊ ಕೆಚಪ್ ಐತಿ, ಸೊ ಅದನ್ನಾದರೂ ಹಾಕ್ಕೊಂಡು ತಿನ್ಬೋದು. ಇಲ್ಲ ಅಂತ ಅಂದ್ರೆ ಮೊಸರು ಚಟ್ನಿ ಪುಡಿ ಹಾಕ್ಕೊಂಡಾದ್ರೂ ತಿನ್ಬೋದು. ಚಟ್ನಿ ಪುಡಿ ಐತಿ ಮತ್ತು ತುಪ್ಪನೂ ಐತಿ, ಸೊ ಅದನ್ನಾರು ಹಾಕ್ಕೊಂಡು ತಿಂದ್ರೆ ಆಯಿತು ಅಂತೀವಿ. ಸೊ ಆಲ್ರೆಡಿ ಎಲ್ಲ ಐಟಮ್ಸ್ ಎಲ್ಲ ಹಾಕೇ ಮಾಡಿರ್ತೀವಿ ತಾಲಿಪಟ್ಟು ಮಾಡಬೇಕಾದ್ರೆ. ಮತ್ತು ಅದಕ್ಕೆ ಎಕ್ಸ್ಟ್ರಾ ಏನು ಚಟ್ನಿ ಅದು ಇಲ್ಲ ಅಂದ್ರೂ ನಡೀತೈತೆ ನೋಡ್ರಿ, ಹಂಗನೂ ತಿನ್ಬೋದು. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಅಂತೂ ಇಷ್ಟೇ. ಆ್ಯಂಡ್ ಈಗ ಎಲ್ಲ ಬ್ರೇಕ್ಫಾಸ್ಟ್ ಅಡುಗೆ ಕೆಲಸ ಎಲ್ಲ ಮುಗೀತು. ಸಾಂಬಾರು ಐತೆ, ಮಧ್ಯಾಹ್ನಕ್ಕೆ ರೈಸ್ ಅದು ಮಾಡ್ಕೊತೀನಿ. ಸೊ ಇಷ್ಟೇ. ಈಗ ಅಡುಗೆ ಕೆಲಸ ಎಲ್ಲ ಮುಗೀತಲ್ಲ, ಸೊ ಇವಾಗಲೆಲ್ಲ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ತಾಲಿಪಟ್ಟದೆಲ್ಲ ಮಾಡ್ರೆ ಮಾಡಿರೋದ್ರಿಂದ ಎಣ್ಣೆ ಅದು ಹಾಕಿರ್ತೀವಲ್ಲ, ಸೊ ಎಣ್ಣೆ ಎಲ್ಲ ಸ್ವಲ್ಪ ಎಲ್ಲ ಚೆಲ್ಲಿರ್ತೈತಿ. ಸೊ ಹಾಗಾಗಿ ಸೋಪ್ ಅದು ಹಚ್ಚಿ ಚೆನ್ನಾಗಿ ಉಜ್ಜಿ ಕ್ಲೀನ್ ಮಾಡ್ಕೊಳಕಂತೀನಿ. ಸೊ ನಾನು ಎಷ್ಟೊಂದು ದಿನ ಆಗಿತ್ತು ಫುಲ್ ಎಲ್ಲ ಡೀಪ್ ಕ್ಲೀನ್ ಮಾಡಿ. ಸೊ ಇವಾಗ ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದು ಮಾಡ್ಕೊಳಕ್ಕಂತೀನಿ. ಊರ್ಗದು ಹೋಗಿರೋದ್ರಿಂದ ಸೊ ಅಷ್ಟು ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಐತಿ, ಆದಷ್ಟು ಸ್ವಲ್ಪ ಸ್ವಲ್ಪನ ಮಾಡ್ಕೊಳಕ್ಕಂತೀನಿ ಕ್ಲೀನಿಂಗು.
ಎಸ್ ಫ್ರೆಂಡ್ಸ್, ಹಿಂಗೆ ನೋಡ್ರಿ ಬಾಣೆನೂ ಎಲ್ಲ ತೊಳ್ಕೊಂಡಿದ್ದಾಯಿತು, ಕಿಚನ್ ಎಲ್ಲ ಫುಲ್ಲು ಕ್ಲೀನ್ ಆಯಿತು ಅಂತಂದು ಹೇಳ್ಬೋದು. ಸೊ ಇನ್ನು ಅನ್ವಿತಾಗ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು ನೋಡ್ರಿ. ಸೊ ಆಕೆ ಲಂಚ್ ಬಾಕ್ಸ್ಗೆ ತಾಲಿಪಟ್ಟನ್ನು ಹಾಕ್ತೀನಿ. ಅವರಂತೂ ಫುಲ್ಲು ಮಕ್ಕಳಂತೂ ಇವತ್ತು ಅವ್ರಿಗೆ ಒಂದು ರೀತಿ ಹಬ್ಬ ಇದ್ದಂಗೆ ನೋಡ್ರಿ. ಸೊ ಅಷ್ಟು ಖುಷಿ ಅವ್ರಿಗೆ. ಸೊ ಈ ರೀತಿ ಏನಾದರೂ ಸ್ಪೆಷಲ್ ಅಡುಗೆ ಅದು ಬ್ರೇಕ್ಫಾಸ್ಟ್ ಅದು ಮಾಡಿದಾಗ.
ಟೈಮ್ ಆಗೈತೆ ಅನ್ವಿತಾ, ಎರಡ ನಿಮಿಷ ಐತಿ, ಐದ್ ನಿಮಿಷ ಐತಿ ಅಷ್ಟ. ಶಾರ್ಟ್ ಟಿಫಿನ್ ನಿಮ್ ಪಪ್ಪ ಏನ್ ಮಲ್ಕೊಂಡನ? ಶಾರ್ಟ್ ಟಿಫಿನ್ ಅವನು ಆರೆಂಜ್ ಸುಲಿ ಬಾ ಅವನ್ನ. ಎರಡಾಗ್ಲಿ ಎಷ್ಟಾಗ್ಲಿ ಸ್ಕೂಲ್ಗೆ. ಹ್ಮ್ ತಗೋ ತಗೋ ತಿನ್ನು, ಬಡಬಡ ತಿನ್ನೋಗು,
ಸೊ ಈಗ ಲಂಚ್ಗಿನ ರೆಡಿ ಮಾಡಿದೆ. ತಾಲಿಪಟ್ಟಿನ ಶಾರ್ಟ್ ಟಿಫಿನ್ ಏನಕ್ಕೆ ಏನಪ್ಪ ಹಾಕೋದು ಅಂತಂದು ವಿಚಾರ ಮಾಡ್ಕೊತ ಇದ್ದೆ. ಸೊ ಹಿಂಗಿದ್ರು ಆರೆಂಜ್ ಇತ್ತು, ಆರೆಂಜ್ ಹಾಕಿದ್ರಾಯ್ತು ಅಂತೇಳಿ.
ಬಡ ಬಡ ತಿನ್ನು ಅನ್ವಿತಾ.
ಸೊ ಆರೆಂಜ್ ಸುಲ್ಯಾಕಂತೀನಿ ನೋಡ್ರಿ. ಸೊ ಹಸ್ಬೆಂಡ್ ಸುಲ್ದು ಕೊಡ್ತಾರ ಅಂತಂದ್ರೆ ಸೊ ಅವರು ಮಲ್ಕೊಂಡಾರ. ಸೊ ಈ ರೀತಿ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಡಬಲ್ ಡಬಲ್ ಟಿಫನ್ ಬಾಕ್ಸ್ ಅದು ರೆಡಿ ಮಾಡೋದು ಅಂತಂದ್ರೆ ಸ್ವಲ್ಪ ಕಷ್ಟನ ಅನ್ಸುತ್ತೆ ನೋಡ್ರಿ. ದಿನ ಒಂದ್ಕು ಶಾರ್ಟ್ ಟಿಫಿನು ಲಂಚ್ ಬಾಕ್ಸ್ ಏನಪ್ಪ ರೆಡಿ ಮಾಡಿಕೊಡೋದು ಅಂಥೇಳಿ ಅನ್ನಿಸ್ತಿರ್ತೈತಿ.
ಏನ್ ನೀರ್ ಕುಡ್ದಿ? ಅರ್ಧ ಬಾಟಲ್ ಕುಡ್ದಿ ನೀರು. ಮತ್ ಇದ್ರ ನಿಮ್ಗೆ ನೀವು ಕೇಳಿದಿಲ್ಲ ಮಾಡ್ಕೊಡ್ಬೇಕು ನಾನು. ಅದು ತಾಲಿಪಟ್ಟಿ ಇವತ್ತು ಮಾಡೀನಿ, ಇದು ಹೀಟ್ ತಾಲಿಪಟ್ಟು. ನೀವು ನೀರ್ ಕುಡಿಲ್ಲ ಅಂತ ಬಂದ್ರ ನೀವು ಕೇಳಿದಿಲ್ಲ ನಾ ಯಾಕೆ ಮಾಡ್ಕೊಡ್ಬೇಕು? ಪೂರ ಒಂದ್ ಮುಂದಿನಿಂದ ಸಂಜೆ ಮಟ್ಟ ಪೂರ ಒಂದ್ ನೀರು ಮಾಡ್ಲಿ ಖಾಲಿ ಮಾಡಲ್ಲ ಅಂದ್ರೆ ನೀವು ಮತ್ತ ಏನಿಲ್ಲ, ನೀರ್ ಕುಡ್ಕೊಂಡ್ ಬರ್ತೀವಿ.
ಇಲ್ಲ ಕುಡ್ಕೊಂಡ್.
ಒಂದಿನ ಎರಡು ದಿನ ಕುಡಿತೀರಿ, ಮತ್ತು ಹೊಳ್ ಹಳೆ ಇದನ್ನ ಚಾಲು ಮಾಡ್ತೀರಿ ನೀವು. ಹೀಟಾಗಿ ಇನ್ನೊಂದು ಪ್ರಾಬ್ಲಮ್ ಮಾಡ್ಕೊಂಡು ನಮ್ ಜೀವ ತಿನ್ನಾಕ. ಒಂದ್ ನೀರು ಬಡ್ಲಿ ಖಾಲಿ ಮಾಡಕ್ ಏನಾಗುತ್ತೆ ನಿಮ್ಗ? ಅವನು ಹಂಗ ಮಾಡ್ತಾನ, ಇಷ್ಟು ದೊಡ್ಡಕ್ಕಾಗಿ ನೀನು ಹಿಂಗ ಮಾಡ್ತಿ.
ಒಂದ ದಿವಸ.
ಏನ್ ಒಂದ್ ದಿವಸ ನೀ ಮೊನ್ನೆ ಹಂಗ ಮಾಡಿ ನೋಡಿ ನಾನು ಸುಮ್ಮಿದ್ದಂಗೆಲ್ಲ ಅರ್ಧ ನೀರೇ ಬಡ್ಲಿ ಸಮೇತ ಖಾಲಿ ಮಾಡಿ ನೀನು. ನೋಡ್ಲಿಕ್ಕೆ ಅರ್ಧ ನೀರೇ ಬಡ್ಲಿ ಸಮೇತ ಖಾಲಿ ಮಾಡಿ ಮತ್ತೆ ಹೋಗಿ ತಾಲಿಪಟ್ ಕೇಳ್ತಾರ ಇವ್ರು, ಮತ್ ಚಪಾತಿ ಕೇಳ್ತಾರ. ಹಾ, ಆ ಸ್ಟೀಲ್ ಬಾಟಲ್ ಒಳಗೆ ಹೋಯ್ತಿಲ್ಲ ಸಾಲೋದಿಲ್ಲ ಅಂತಂದು ಇದು ಸ್ವಲ್ಪ ದೊಡ್ಡ ಬಡ್ಲಿ ಆಗತ್ತಿಲ್ಲ ಅಂತ ಇದು ಇದು ಹಾಕತ್ತಾರ. ಇದ್ರ ಬರೀ ಅರ್ಧ ಕುಡ್ದಿಲ್ಲ.
ಹ್ಮ್ ಮತ್ತ ಅದು ಮಾಡು ಮಮ್ಮಿ, ಇದು ಮಾಡು ಮಮ್ಮಿ ಅಂತಂದ್ ಹೇಳ್ತಾರ. ಮತ್ ಕೇಳಕ್ ಕಷ್ಟ ಆದ್ರ ಟೈಮ್ ಆಗೈತಿ, ತಗೋ ಬಡ ಬಡ ತಿನ್ನು. ಈಗ ಅದನ್ನ ತಿಂದು ಒಂದ್ ಗ್ಲಾಸ್ ಪೂರಾ ನೀರ್ ಕುಡ್ದು ಹೋಗ್ ನೀನು. ಮತ್ ನೀರಿನ ಬಾಟಲ್ ಫುಲ್ ಖಾಲಿಯಾಗಿ ಬಂದಿರ್ಬೇಕು. ಮತ್ತೆ ಸ್ಕೂಲಿಂದ ಬರ್ಬೇಕಾದ್ರ ಟಿಫನ್ ಬಾಕ್ಸ್ ಅಂತ ಇವತ್ತು ಖಾಲಿ ಮಾಡ್ತೀನಿ, ನನ್ಗೆ ಗೊತ್ತೈತಿ. ಹಂಗ ನೀರಿನ ಬಾಟಲ್ ಫುಲ್ ಖಾಲಿ ಮಾಡ್ಕೊಂಡ್ ಬರ್ಬೇಕು.
ಏನು ಅರ್ಧ ದಿವ್ಸ ಖಾಲಿ ಇತ್ತ, ದಿನ ಖಾಲಿ ಇರ್ತೈತಿ.
ಯಾ ನಿನ್ನೊಂದು ನಿನ್ನೆ ಯಾಕೆ ಕುಡಿಯಕ್ ಆಗಲಿಲ್ಲ? ದಿನ ಕುಡಿಯಕ್ ಕುಡಿಯಕ್ ಬರ್ತಿಲ್ಲ? ಪೂರಾ ಒಂದ್ ಸ್ವಲ್ಪ ನೀರ್ ಇರುವಂಗಿಲ್ಲ, ಏನೋ ಒಂದ್ ಎರಡು ಗುಟ್ಟಿಗಿದ್ರು ಓಕೆ.
ಎಸ್ ಈಗ ನೋಡ್ರಿ, ಅನ್ವಿತಾ ನಾಷ್ಟ ಮಾಡ್ಕೊಂಡು ಈಗ ಸ್ಕೂಲಿಗೆ ಹೊಂಟ್ಲು, ಶೂ ಹಾಕೊಳಕಂತಾಳ. ಹಸ್ಬೆಂಡ್ ಹೋಗಿ ಕಳಿಸಿ ಬರ್ತಾರ. ಅನ್ವಿತಾ ಇವತ್ತು ನೋಡ್ರಿ ರಂಗೋಲಿ ಈ ರೀತಿಯಾಗಿ ಹಾಕ್ಯಾಳ. ಹೆಂಗೆ ಹಾಕ್ಯಾರ ಅಂತಂದು ಹೇಳ್ರಿ. ಇಲ್ಲಿ ಏನ ಬರ್ದಿಲ್ಲ Anvita?
Have a beautiful day.
Have a beautiful day.
Bye.
ಹ್ಞೂ
So ಬರ್ರಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡೋಣ ಅಂತ.
ಹ್ಞೂ
ಮನೆ ಕೆಲಸ ಎಲ್ಲ ಮುಗೀತು ನೋಡ್ರಿ, ಪೂರಾ ಬಟ್ಟೆ ಎಲ್ಲ ತೊಳೆದಾಕಿದೆ, ಸ್ನಾನನೂ ಆಯ್ತು. ಸೊ ಈಗ ನಾಷ್ಟ ಮಾಡಬೇಕು, ಟೈಮ್ ಭಾಳ ಆಗೈತಿ, ಹಸು ಆಗೈತಿ. ನಿಮ್ದು ನಾಷ್ಟ ನಿಮ್ದು ಆಗೇ ಆಗೈತಲ್ಲ, ನಾ ಮಾಡೋ ತಗನ ಆಗೈತಿ ನಿಮ್ದು.
ನಮ್ಮ ಮನೇಲಿಲ್ಲ, ಬೆಳಗ್ಗೆ ಮನೆ. ಹ್ಞೂ
ಹ್ಮ್ ತಿರುಗಿ ನಾಷ್ಟ ಆಗಿ ಅನ್ನೋದೇನೋ ಸ್ಕೂಲ್ ಹೋಗಿಲ್ಲ, ಅವಾಗ ನಾಷ್ಟ ಮಾಡೀನಿ.
ಹ್ಞೂ
ಎರಡು ಮೂರು ತಾಸು ಆತು. ಇದ್ರ ಜೊತೆ ಬೆಣ್ಣೆ ಇದ್ದಿದ್ರೆ ಇನ್ನೂ ಚಲೋ ಆಕಿತ್ತು. ಬೆಣ್ಣಿ ಮೊಸರು ಇಲ್ಲ.
ಹ್ಞೂ ತಗೋ, ಅದು ಉಳಿಯುತ್ತಲ್ಲ, ಚಲೋ ಯಾವಳ.
ಹೆಂಗಾಗ್ಯಾವ? ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ.
ಹ್ಞೂ ಸ್ವಲ್ಪ ಖಾರ ಕಮ್ಮಿ ಆಗೈತೆ ಅಷ್ಟ, ಖಾರ.
ಹ್ಮ್ ನಡೀತದ. ಎಷ್ಟೊಂದು ಮೆಣಸಿನ್ಕಾಯಿ
ಹ್ಞೂ
ನಾನು ಅಯ್ಯೋ ಎಷ್ಟೊಂದು ಮೆಣಸಿನ್ಕಾಯಿ ಹಾಕಿನಿ, ಭಾಳ ಖಾರ ಆಗುತ್ತ, ಅರ್ಬಿ ಮತ್ತೆ ಖಾರ ಅಂತಾರ ಏನ್ ಮಾಡ್ತಾನೋ ಅಂತ ಅನ್ಕೊಂಡ ಹಾಕಿದೆ.
ಹ್ಞೂ
ನೋಡಿದ ಹ್ಮ್ ಅಷ್ಟೊಂದ್ ದಿನ ಆಗಿತ್ತು ತಾಲಿಪಟ್ಟು ಮಾಡಿ. ಫೈನಲ್ ಇವತ್ತು ಮಾಡ್ದೆ ನೋಡ್ರಿ, ಮಸ್ತ್ ಚಲೋ ಆಗ್ಯಾವ.
ಮತ್ತೆ ಇಲ್ಲಿ ಬಂದು ಕುತ್ಕೊಂಡು ಅಲ್ಲೇ ಅಡುಗೆ ಮನೆ ಐತೆ,
ಮತ್ತ ನಿಂತ್ಕೊಂಡ ತಿನ್ಲೇನ?
ಅಲ್ಲೇ ಕುತ್ಕೋಬೇಕಿಲ್ಲ ಅಡುಗೆ ಮನ್ಯಾಗ.
ಹ್ಮ್
ಅದು ತೆಗಿಬೇಕು ನಾ ಈಗ. ಅಲ್ಲಿ ಒಳಗೆ ನಟ್ಟದವು. ಇಷ್ಟು ಇಷ್ಟು ಹಿಡ್ಕೋ, ಇಷ್ಟು ಹಿಡ್ಕೋ, ಇಷ್ಟು ಹಿಡ್ಕೋ.
ಹೆಂಗ್ ಹೆಂಗ್ ಕರೆಕ್ಟ್ ನನ್ ಕೈಯಾಗ ಕೊಡು, ಹೆಂಗ್ ಹಿಡ್ಕೊಲಿ? ಹಿಂಗ.
ಹ್ಮ್
ಹ್ಮ್ ಇದು ಎಕ್ಸ್ಟ್ರಾ ಪೇಪರ್ ಬಂದದ ಹೊರಗೆ, ಅವನ್ ಹೆಂಗ್ ಗಮ್ಮ ಕಣ್ಸಿ ಗಮ್ಮ ಕಣ್ಸಿ.
ಹ್ಮ್ ಬಂದ್ರ ಬರ್ಲಿಕ್ಕ ಇಷ್ಟು ಮಾಡಿ. ಹ್ಮ್ ಹ್ಮ್ ಹಿಡ್ಕೋ.
ಹ್ಮ್
ಇದು ಹಚ್ಚಿ ಹಾಕ್ತೀನಿ. ಮ್ಯಾಗ ಹಿಂಗೆ ಒಟ್ಟ ಹಿಡ್ಕೋ. ಹ್ಮ್ ಬಗ್ ಬಗ್.
ಹ್ಮ್ ಇದ ಪೂರ ಮ್ಯಾಕೆತ್ಲಿ
ಹ್ಮ್ ಹ್ಞೂ ಆಯ್ತು, ಹತ್ತು ಹಚ್ಚ. ಹಿಂಗೆ ಒತ್ತಿ ಹಿಡಿದು ನೋಡಿ ನೀನು, ಒತ್ತಿ ಹಿಡಿ.
ನಾ ಕೆಳಗ್ ಬಿಟ್ಟಿನ್ ಮತ್ತ ಹಿಡ್ಕೊಲ ಬಿಡ್ಲೆ.
ಹ್ಞೂ ಹ್ಞೂ ಕಚ್ಚಿಗೆ ಐತಿಲ್ಲ ಸರಿ.
ಹೆಂಗ್ ಸೀದಾ ನೀನ ಮಾಡ್ಕೊಳೋದ, ನಾ ಹಿಡ್ಕೊಂಡಿನಿ.
ಹಾಂ ನೀನು.
ಎಷ್ಟು ಅದ ನಟ್?
ಹ್ಞೂ
ಎಷ್ಟು ನಟ್ ಅದ ಹಾಕೋದವು?
ಎಂಟು.
ಇವ್ ಒಂದ್ ಕಡೆ ನಾಲ್ಕು ಅದಾವ ನೀವು.
ಹ್ಞೂ.
ಸೊ ನೆನ್ನೆ ಬ್ಲಾಗ್ ನಾನು ನೋಡಿರೋರ್ಗೆ ಗೊತ್ತಿರ್ತೈತಿ ಹೊಸ ಮಿರರ್ ತೊಗೊಂಬಂದೀವಿ ಅಂಥೇಳಿ. ಸೊ ಹೊಸ ಕನ್ನಡಿ ಅದನ್ನಂತೂ ಗೋಡೆಗೆ ಹಾಕಿವಿ ನೋಡ್ರಿ. ಸೊ ಈ ಮಿರರ್ ತೆಗಿಯೋ ರೀಸನ್ಗಿನ ನಾವು ಅದು ಹೊಸ ದೊಡ್ಡದು ಮಿರರ್ ತೊಗೋಬೇಕು ಅಂಥೇಳಿ ತೊಗೊಂಬಂದು ಹಾಕೈತಿ. ಸೊ ಇದನ್ನಕ್ಕೆ ಯಾಕೆ ಈಗ ಪೇಪರ್ ಅದು ಹಾಕಿ ಹಾಕಕ್ಕಂತಿರಕ ಯಾಕೆ ಕನ್ನಡಿಯ ಕ್ಲೋಸ್ ಮಾಡಿರಿ ಅಂತೇಳಿ. ಸೊ ಅದು ಏನೋ ವಾಸ್ತು ಪ್ರಕಾರ ಆ ದಿಕ್ಕಿಗೆ ಈ ದಿಕ್ಕಿಗೆ ಇರಬಾರ್ದು ಅಂತಂದು ಹೇಳ್ತಾರೆ ನೋಡ್ರಿ. ಸೊ ಹಾಗಾಗಿ ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಇರಬೇಕಂತ ಕನ್ನಡಿ. ಸೊ ಹಾಗಾಗಿ ತುಂಬ ಒಂದು ವರ್ಷಗಳೇ ಆಗೈತೆ ಅಂತಂದು ಹೇಳ್ಬೋದು ಈ ಮಿರರ್ನ ತೆಗಿಬೇಕು ತೆಗಿಬೇಕು ಅಂತೇಳಿ. ಸೊ ಈ ಮನೆ ಬರೋಕ್ಕೂ ಮೊದಲು ಇನ್ನೊಂದು ಮನೆ ಒಳಗಿದ್ವಿ. ಸೊ ಅಲ್ಲಿನೂ ಪೇಪರ್ ಅದು ಹಾಕಿ ಕವರ್ ಮಾಡಿದ್ವಿ ಮಿರರ್ನ. ಸೊ ಈ ಮನೆಗೆ ಶಿಫ್ಟ್ ಆಗೋವಾಗ ಅದು ತೆಗೆದಿದ್ವಿ, ಮತ್ತು ಹಾಕಕ್ಕನ ಆಗಿರಲಿಲ್ಲ. ಸೊ ಇವಾಗ ಮತ್ತೆ ಹಸ್ಬೆಂಡ್ಗೆ ತಲೆಯಾಗ ಬಂದ್ಬಿಟ್ಟೈತೆ ಅದನ್ನು ತೆಗಿಬೇಕು ಅಂತೇಳಿ. ಸೊ ಹೊಳಮಳ ಬರೀ ಹಿಂಗೆ ಆಗಕಂದೈತೆ ಅಂತೇಳಿ ನಿನಗೆ ಪರ್ಮನೆಂಟಾಗಿ ಹೊಸ ಮಿರರ್ನ ತೊಗೊಂಬಂದ್ಬಿಡ್ತೀನಿ ದೊಡ್ಡದು ಅಂತೇಳಿ ನಿನ್ನೆ ಮಾರ್ಕೆಟ್ಗೆ ಹೋಗಿ ಕೊಡ್ಸ್ಕೊಂಬಂದ್ರು ನೋಡ್ರಿ. ನಿನ್ನೆ ಬ್ಲಾಗ್ನ ನೋಡ್ರಿ ಅದಾಗ ಗೊತ್ತಿರ್ತೈತಿ. ಸೊ ಒಬ್ಬೊಬ್ಬರು ಪಾಲಿಸ್ತಾರ, ಒಬ್ಬೊಬ್ರು ಪಾಲಿಸಂಗಿಲ್ಲ. ಸೊ ಅವ್ರವ್ರಿಗೆ ಬಿಟ್ಟಿದ್ದದು. ಸೊ ನಾನು ಈ ಥರದ್ದೆಲ್ಲ ಸ್ವಲ್ಪ ಸ್ವಲ್ಪ ನಂಬ್ತೀನಿ, ತೀರಾ ಅತಿಯಾಗಿ ನಂಬಕ್ಕೆ ಹೋಗಂಗಿಲ್ಲ. ಸೊ ಯಾವುದೇ ನಂಬೋದಾದ್ರೂ ನಾನು ಸ್ವಲ್ಪ ಸ್ಟಡಿ ಮಾಡ್ತೀನಿ. ಸ್ಟಡಿ ಮಾಡಿ ಅದನ್ನು ನಂಬೋದು ಬಿಡೋದು ಅಂತ ನೆಕ್ಸ್ಟು ಡಿಸೈಡ್ ಮಾಡ್ತೀನಿ ನೋಡಿರಿ. ಸೊ ನಾವು ಮನೇಲಿ ಮಿರರ್ನ ದಕ್ಷಿಣ ದಿಕ್ಕಿಗೆ ಮತ್ತು ಪಶ್ಚಿಮ ದಿಕ್ಕಿಗೆ ಹಾಕೋದ್ರಿಂದ ಸೊ ನೆಗೆಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತಂತ ನೋಡ್ರಿ. ಸೊ ಅದ್ರ ಸಲುವಾಗಿ ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಹಾಕೋದ್ರಿಂದ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತಂತಂದು ಹೇಳ್ಬೋದು. ಸೊ ಅದು ಆ ರೀಸನ್ಗೆನ ಮಿರರ್ಗೆ ಪೇಪರಿಂದ ಕವರ್ ಮಾಡಿ ಸೊ ಅದನ್ನ ಈಗ ಹಾಕಕ್ಕಂತಾರೆ ನೋಡ್ರಿ. ಅದು ಹಾಕಕ್ಕೆ ಬರವಲ್ದು ಆ್ಯಕ್ಚುಲಿ, ಜಲ್ದಿ ಒಡೆದೇ ಹಾಕ್ಬಿಟ್ರು ಅದು ಕನ್ನಡಿನ. ಸೊ ಹಂಗೆ ಮಾತಿಗೆ ಅಂತಿದ್ರು. ಸೊ ನಾವು ನಮ್ಗೆ ನೋಡ್ರಿ ಹೆಣ್ಮಕ್ಳಿಗೆ ಹಿಂಗೆ ಔಟ್ಸೈಡ್ ಅದು ಹೋಗೋವಾಗ ರೆಡಿ ಆಗಕ್ಕದು ನಮಗೆ ಮಿರರ್ ಮೇನ್ ಬೇಕು. ಸೊ ಲಾಂಗ್ದು ಸಣ್ಣದಾದ್ರೆ ನಡೆಯಂಗಿಲ್ಲ. ಸೊ ಹಂಗೆ ತೆಗಿಸ್ಕೊಡಂಗಿಲ್ಲ ಅಂತಂದು ಹೇಳಿದಾಗ ಒಡೆದ ಹಾಕ್ಬಿಡ್ತೀನಿ ಅಂತಂದು ಅಂದಿದ್ರು. ಸೊ ಅದು ರಿಯಲ್ ಆಗಿ ಒಡೆದೇ ಹೋಗ್ಬಿಡ್ತು.
ಬೀರೋಲ್ಲಿರೋ ಕನ್ನಡಿನ. ಸೊ ಅದನ್ನ ಕಟ್ ಮಾಡಿಸಿ ಮತ್ತು ಸಣ್ಣದು ಸ್ವಲ್ಪ ಮಿರರ್ ಮಾಡಿಸ್ಕೊಂಡು ಬರ್ತೀನಿ ಕನ್ನಡಿ ಅಂತ ಅಂದಾರ. ಸೊ ಏನು ಮಾಡ್ತಾರೋ, ಏನು ವೇಸ್ಟ್ ಮಾಡಿ ಒಗಿತಾರೋ, ಹಾಕ್ಸ್ಕೊಂಬರ್ತಾರೋ, ಏನು ಮಾಡ್ತಾರೋ ಗೊತ್ತಿಲ್ಲ. ಸ್ಕ್ರೂನ ಟೈಟಾಗಿ ತಿರ್ಗ್ಸಾಕಂತಾರ. ಸೊ ಅಲ್ಲೇ ಅದು ಕೆಳಗನ ಸೀಲ್ ಬಿಡುತ್ತೆ ನೋಡ್ರಿ ಮಿರರು. ಸೊ ಎಷ್ಟು ಬೇಜಾರಾಯಿತು. ಅಟ್ಲೀಸ್ಟು ನಮ್ಮದು ಸ್ವಂತ ಮನೆ ಫ್ಯೂಚರ್ ಒಳಗೆ ಆದಾಗ ಸೊ ಅಲ್ಲಾದರೂ ವಾಸ್ತು ಪ್ರಕಾರ ನೋಡಿಕೊಂಡು ಬೀರುನ ಆ ಕಡೆ ಈ ಕಡೆ ತಿರ್ಗಿಸ್ಕೊಂಡು ಒಟ್ಟು ಹೆಂಗೋ ಮಾಡ್ಕೊಂಡ್ರಾಯ್ತು ಅಂತ ಏನೋ ಒಂದು ಮಾಡೋಣ ಅಂತ ಅಂದ್ಕೊಂಡ್ರೆ ಸೊ ಒಂದು ಪರ್ಮನೆಂಟಾಗಿ ಒಡೆದೇ ಹಾಕ್ಬಿಟ್ರು. ಸೊ ಮಿರರ್ ನನಗಂತೂ ಭಾಳ ಬೇಜಾರಾಯಿತು.
ಈಗ ನೋಡ್ರಿ, ಮೀಶೋ ಒಳಗೆ ಡ್ರೆಸ್ ಆರ್ಡರ್ ಮಾಡಿದ್ದೆ. ಬೆಳಗ್ಗೆ ಒಂದು ಆರ್ಡರ್ ಬಂದೈತಿ, ಸೊ ಇವಾಗ ಒಂದು ಆರ್ಡರ್ ಬಂದೈತಿ. ಸೊ ಹಸ್ಬೆಂಡ್ ರಿಸೀವ್ ಮಾಡಕ್ಕೆ ಹೋಗ್ಯಾರ. ಒಂದಲ್ಲ, ಎಲ್ಲ ಆರ್ಡರ್ ಒಂದೇ ದಿನ ಮಾಡಿನಿಲ್ಲ, ಒಮ್ಮೆಗೆ ಬರ್ಬೇಕಿಲ್ಲ, ಮೂರು ಬೇರೆ ಬೇರೆ ಬರ್ತಾವ ನೋಡಿ.
ಹ್ಮ್ ಹ್ಮ್ ಇದು ಇದೇಂತದು?
ಅದು ಡ್ರೆಸ್ಸ.
ಹ್ಮ್
ಎಸ್ಸಿಗೆ ನೋಡ್ರಿ, ಮೀಶೋ ಡ್ರೆಸ್ ಆರ್ಡರ್ ಮಾಡಿದ್ದೆ ಬಂತು.
ಓಪನ್ ಮಾಡಿ ನೋಡು.
ಮುಂಜಾನೆ ಒಂದು ಆರ್ಡರ್ ಮಾಡೀನಿ. ಸೊ ಇವಾಗ ಒಂದು ರೆಡಿ ಮಾಡ್ಬಿಡ್ತೀರಿ. ಸೊ ಆ್ಯಕ್ಚುಲಿ ಇನ್ನೊಂದು ಡ್ರೆಸ್ ಬರೋದೈತಿ. ಸೊ ಒಮ್ಮೆ ಅದೊಂದು ಬಂದಿಂದ ಒಟ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ ಅಂತ, ಆ ಥರ ಡ್ರೆಸ್ ತೊಗೊಂಡಿನ ಅಂತೇಳಿ.